ಪ್ರತಿದಿನ ದೇವರ ವಾಕ್ಯ.
ಯೋಹಾನನು ಬರೆದಂಥ ಸುವಾರ್ತೆ 6ನೇ ಅಧ್ಯಾಯ 35ನೇ ವಾಕ್ಯ, ಜೀವ ಕೊಡುವ ರೊಟ್ಟಿ ನಾನೇ, ನನ್ನ ಬಳಿಗೆ ಬರುವವನಿಗೆ ಎಂದಿಗೂ ಹಸಿವೆಯಾಗುವುದಿಲ್ಲ, ನನ್ನನ್ನು ನಂಬುವವನಿಗೆ ಎಂದಿಗೂ ನೀರಡಿಕೆಯಾಗುವುದಿಲ್ಲ. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಜೀವ ಕೊಡುವ ರೊಟ್ಟಿಯು ನಾನೇ ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಜೀವ ಕೊಡುವ ರೊಟ್ಟಿ ನಾನೇ ಎಂಬುದಾಗಿ ತಿಳಿಸಿ ನನ್ನ ಬಳಿಗೆ ಬರುವವನಿಗೆ ಎಂದಿಗೂ ಹಸಿವೆಯಾಗುವುದಿಲ್ಲ, ನನ್ನನ್ನು ನಂಬುವವನಿಗೆ ಎಂದಿಗೂ ನೀರಡಿಕೆಯಾಗುವುದಿಲ್ಲ ಎಂಬುದಾಗಿ ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ. ಅಂದ್ರೆ ಒಬ್ಬ ವ್ಯಕ್ತಿಯ ಮೂಲಭೂತ ಅವಶ್ಯಕತೆಗಳು ಎಂಬುದಾಗಿ ನೋಡುವಾಗ ತಿನ್ನುವುದಕ್ಕೆ ಆಹಾರ, ಕುಡಿಯುವುದಕ್ಕೆ ನೀರು, ಇದೆರಡು ಇದ್ದರೆ ಸಾಕು, ಮನುಷ್ಯನು ಅವನಿಗಿರುವಂಥ ಆಯಸ್ಸನ್ನು ಪೂರ್ಣವಾಗಿ ಕಳೆಯಬಹುದು. ಹಾಗೆ ಅದರಿಂದ ಹೊಂದುವಂತ ಬಲದಿಂದ ಬೇರೆ ಇತರ ಕಾರ್ಯಗಳನ್ನು ಕೂಡ ಮಾಡಿ ತನ್ನ ಜೀವಿತದಲ್ಲಿ ಸಾಧಿಸಬೇಕಾಗಿರುವಂಥ, ನೆರವೇರಿಸಬೇಕಾಗಿರುವಂಥ ವಿಷಯಗಳನ್ನು ಪರಿಪೂರ್ಣವಾಗಿ ನೆರವೇರಿಸುವುದಕ್ಕೆ ಸಾಧ್ಯವಾಗುತ್ತದೆ. ಆ ರೀತಿ ಆಹಾರ ಮತ್ತು ನೀರು ಒಬ್ಬ ವ್ಯಕ್ತಿಗೆ ಎಷ್ಟು ಮುಖ್ಯವಾಗಿದೆಯೋ ಅಷ್ಟು ಮುಖ್ಯವಾಗಿ ಯೇಸು ಕ್ರಿಸ್ತನು ನಮ್ಮ ಜೀವಿತದಲ್ಲಿ ಇದ್ದಾನೆ. ಆತನು ಇಹಲೋಕದ ರೊಟ್ಟಿಯ ಹಾಗೆ ಅಲ್ಲ, ಜೀವ ಕೊಡುವಂತ ರೊಟ್ಟಿಯಾಗಿದ್ದಾನೆ. ಆತನ ಬಳಿಗೆ ಬರುವಂಥವರು ಎಂದಿಗೂ ಹಸಿವೆ ಆಗದೇ ಇರುವಂತೆ, ಆತನನ್ನ ನಂಬುವಂಥವರಿಗೆ ಎಂದಿಗೂ ನೀರಡಿಕೆ ಆಗದೇ ಇರುವಂತೆ ಪರಿಪೂರ್ಣವಾಗಿ ಅವರನ್ನು ತೃಪ್ತಿಪಡಿಸಿ ನಡೆಸುವಂತ ದೇವರು ಆತನು. ಆದ್ದರಿಂದ ನಾವು ಯೇಸುಕ್ರಿಸ್ತನ ಬಳಿಗೆ ಬರುವಾಗಲೇ ಸಂತೃಪ್ತಿಯನ್ನು, ಪುಷ್ಟಿಯನ್ನು, ಲೋಕವನ್ನು ಎದುರಿಸುವಂತ, ಜಯಿಸುವಂತ ಕಾರ್ಯಗಳನ್ನು ನೆರವೇರಿಸುವಂತ ಆ ಬಲವನ್ನು ಹೊಂದುವುದಕ್ಕೆ ಸಾಧ್ಯವಾಗುವಂಥದ್ದು. ಆದ್ದರಿಂದ ಒಂದು ವೇಳೆ ದಿವಸಗಳಲ್ಲಿ ನಿಮ್ಮ ಆತ್ಮೀಕ ಜೀವಿತದಲ್ಲಿ ನೀವು ಬಳಲಿ ಹೋಗಿರುವುದಾದರೆ, ಜೀವಿತ ಏನು ನೆರವೇರಿಸಬೇಕಂತ ಕಾರ್ಯಗಳನ್ನು ನೆರವೇರಿಸುವುದಕ್ಕೆ ಆಗುತ್ತಿಲ್ಲ, ಹೊಂದಬೇಕಾಗಿರುವಂತಹ ವಿಷಯಗಳನ್ನು ಹೊಂದುವುದಕ್ಕಾಗುತ್ತಿಲ್ಲ, ಏನೋ ಬರಿದಾದಂಥ ಅವಸ್ಥೆಯಲ್ಲಿ ಇದ್ದೇನೆಂಬುದಾಗಿ ನೀವು ಯೋಚಿಸುತ್ತಾ ಇರುವುದಾದರೆ, ಜೀವ ಕೊಡುವಂತ ರೊಟ್ಟಿಯಾಗಿ ಯೇಸು ಕ್ರಿಸ್ತನು ಇದ್ದಾನೆ. ನೀವು ಆತನ ಬಳಿಗೆ ಬರುವುದಾದರೆ ಆ ನಿಮ್ಮ ಶೂನ್ಯತೆ ಅವಸ್ಥೆಯನ್ನು ನೀಗಿಸಿ ನಿಮ್ಮನ್ನ ಸಂತೃಪ್ತಿಪಡಿಸಿ ನಿಮಗೆ ಬೇಕಾದಂಥ ಬಲವನ್ನು, ಕೃಪೆಯನ್ನು ಅನುಗ್ರಹಿಸಿ ನೀವು ಹೊಂದಬೇಕಾದ ವಿಷಯಗಳನ್ನು ಹೊಂದುವಂತೆ, ಜಯಶಾಲಿಗಳಾಗಿ ಮುಂದೆ ಸಾಗುವಂತೆ ಆತನು ನಿಮ್ಮನ್ನ ಬಲಪಡಿಸುತ್ತಾನೆ. ಕ್ರಿಸ್ತನಲ್ಲಿದ್ದುಕೊಂಡು ನೀವು ಬಲ ಹೊಂದಿ ಜಯಕರವಾದಂಥ ಜೀವಿತವನ್ನ ನಿಶ್ಚಯವಾಗಿ ನಡೆಸಬಹುದಾಗಿದೆ. ಆದ್ದರಿಂದ ಸೋಲುಗಳಲ್ಲಿ ಇರುವಂಥವರು, ಬಲಹೀನತೆಯಲ್ಲಿ ಇರುವಂಥವರು, ಜೀವಿತದ ಭವಿಷ್ಯತ್ ಕಾಲ ಹೇಗೆ ಎಂಬುದಾಗಿ ಆತಂಕದಲ್ಲಿ ಇರುವಂಥವರು, ಶೂನ್ಯತೆಯಲ್ಲಿ ಜೀವಿತವನ್ನು ಕಳೆಯುತ್ತಾ ಇರುವಂಥವರು ಯೇಸುಕ್ರಿಸ್ತನ ಬಳಿಗೆ ಬರುವುದಾದರೆ ನಿಶ್ಚಯವಾಗಿ ಬದಲಾವಣೆಗಳು ಸಂಭವಿಸುತ್ತದೆ. ಅದಕ್ಕೋಸ್ಕರವೇ ಆತನು ಶಿಲುಬೆಯಲ್ಲಿ ನಮಗೋಸ್ಕರ ಬಲಿಯಾದದ್ದು. ಅಷ್ಟರ ಮಟ್ಟಿಗೆ ನಮ್ಮನ್ನ ಪ್ರೀತಿಸಿರುವಂಥದ್ದು. ಪ್ರಾಣವನ್ನೇ ಕೊಟ್ಟ ಮೇಲೆ ಮಿಕ್ಕ ಎಲ್ಲ ವಿಷಯಗಳನ್ನು ಕೊಡದೆ ಇರುತ್ತಾನೋ? ಖಂಡಿತವಾಗಿ ಕೊಡುತ್ತಾನೆ. ನೀವು ಆತನ ಬಳಿಗೆ ಹೋಗುವುದಾದರೆ, ನಂಬಿಕೆಯನ್ನು ಪ್ರಕಟಿಸುವುದಾದರೆ ನಿಶ್ಚಯವಾಗಿ ಹೊಂದುತ್ತೀರಾ ಎಂಬುದನ್ನು ತಿಳಿದು ಕರ್ತನ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದಲ್ಲಿ ಹೇಳಲ್ಪಟ್ಟ ಪ್ರಕಾರವಾಗಿ ಜೀವ ಕೊಡುವಂತ ರೊಟ್ಟಿಯು ಯೇಸು ಕ್ರಿಸ್ತನೇ ಆಗಿದ್ದಾನೆ. ಆತನೇ ಹೇಳಿರುವಂತೆ ಆತನ ಬಳಿಗೆ ಬರುವಂತವರಿಗೆ ಹಸಿವೆಯಾಗುವುದಿಲ್ಲ, ಆತನನ್ನು ನಂಬುವಂತವರಿಗೆ ಎಂದಿಗೂ ನೀರಡಿಕೆ ಆಗುವುದಿಲ್ಲ. ಅಷ್ಟರ ಮಟ್ಟಿಗೆ ನಮ್ಮನ್ನು ತೃಪ್ತಿಪಡಿಸುವಂತಹ ದೇವರೇ, ನಿನ್ನ ಮುಂದೆ ಬರುವುದಕ್ಕೆ, ನಿನ್ನನ್ನು ನಂಬುವುದಕ್ಕೆ, ನಿನ್ನನ್ನು ಆಶ್ರಯಿಸಿಕೊಂಡು ಜೀವಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಜೀವಿತದ ಶೂನ್ಯತೆಗಳು, ನಿರಾಸೆಗಳು, ಭವಿಷ್ಯತ್ ಕಾಲದ ಕುರಿತಾಂತ ಚಿಂತೆಗಳು, ಕಳವಳಗಳೆಲ್ಲ ಯೇಸುವಿನ ನಾಮದಲ್ಲಿ ನೀಗಿ ಹೋಗಲಿ. ಅಪ್ಪ, ಹಿಂದಕ್ಕೆ ಎಳೆಯುವಂತ ಶೂನ್ಯತೆಗಳಿಗೆ ದೊಬ್ಬುವಂತ ಸಕಲ ಸೈತಾನನ ಕುತಂತ್ರಗಳನ್ನ ಯೇಸುವಿನ ನಾಮದಲ್ಲಿ ಗದರಿಸುತ್ತಾ ಇದ್ದಾನೆ. ಶಿಲುಬೆಯ ಮೇಲೆ ಜಯ ಹೊಂದಿದಂತ ಯೇಸುವಿನ ನಾಮದಲ್ಲಿ ಅವುಗಳು ನಿರ್ಮೂಲವಾಗಿ ಹೋಗಲಿ. ಜೀವಿತಗಳು ಬಿಡುಗಡೆಯನ್ನ ಹೊಂದಲಿ, ಜಯವನ್ನ ಹೊಂದಲಿ, ಆಶೀರ್ವಾದಗಳನ್ನು, ಮೇಲುಗಳನ್ನು ಕಾಣಲಿ. ಅಪ್ಪ ಸ್ತೋತ್ರ ರಾಜ, ಪ್ರಾಣವನ್ನೇ ಕೊಟ್ಟು ಪ್ರೀತಿಸಿದವನೇ, ನೀನ್ ಮಿಕ್ಕ ಎಲ್ಲವನ್ನು ಕೂಡ ಖಂಡಿತವಾಗಿ ಕೊಡುತ್ತೀಯ ಎಂಬಂತ ದೃಢತೆಯಲ್ಲಿ ನಿನ್ನ ಮುಂದೆ ಬಂದು ನಿಲ್ಲುವುದಕ್ಕೂ, ಕಾರ್ಯಗಳನ್ನು ಜಯವಾಗಿ ಮಾರ್ಪಡಿಸಿಕೊಳ್ಳುವುದಕ್ಕೂ, ನಿನ್ನ ಉದ್ದೇಶಾನುಸಾರವಾಗಿ ಜೀವಿತವನ್ನು ಮುನ್ನಡೆಸುವುದಕ್ಕೂ ಪ್ರತಿಯೊಬ್ಬರಿಗೂ ಸಹಾಯ ಮಾಡು, ಕೃಪೆಯನ್ನು ಅನುಗ್ರಹಿಸು ಕರ್ತನೆ. ನೀನು ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದನ್ನ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.